ನಮಸ್ಕಾರ ಎಲ್ರಿಗೂ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಂತ ಭಾವಿಸ್ತೀನಿ. ಶೀಲಾ ವೀರಭದ್ರಪ್ಪ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಇದು ನನ್ನ ಶಿವರಾತ್ರಿ ವ್ಲಾಗು. ನಾನು ಶಿವಲಿಂಗದ ಒಂದು ರಂಗೋಲಿ ಹಾಕಿ, ತುಳಸಿ ಪೂಜೆ ಮಾಡಿ, ಬಚ್ಚಲು ಪೂಜೆ ಮಾಡಿ, ಸ್ನಾನ ಮಾಡಿ, ನಾವು ಶಿವರಾತ್ರಿಗೆ ಶಿವನಿಗೆ ಗಾರ್ಗಿನ ನೈವೇದ್ಯ ಮಾಡ್ತೀವಿ. ಹಾಗಾಗಿ ಒಂದು ಕಾಲು ಕೆ ಜಿಯಷ್ಟು ಬೆಲ್ಲಕ್ಕೆ ಅದು ಮುಳುಗುವಷ್ಟು ನೀರು ಹಾಕಿ, ಅದನ್ನು ಒಂದೇಳೆ ಪಾಕದಷ್ಟು ಕುದಿಸ್ಕೊಂಬಿಟ್ಟು ಅದು ಎಷ್ಟು ಗೋಧಿ ಹಿಟ್ಟು ಹಿಡಿಯುತ್ತೋ ಅಷ್ಟು ಆ ಪಾನಕಕ್ಕೆ ಗೋಧಿ ಹಿಟ್ಟನ್ನ ಈ ರೀತಿ ಹಾಕಿ ಕಲಿಸ್ಕೊಂಡೆ. ಗಾರ್ಗೆ ತುಂಬ ಚೆನ್ನಾಗಿ ಬಂದಿದ್ವು. ಇದಕ್ಕೆ ಸ್ವಲ್ಪ ಸೋಡಾ ಪುಡಿ ಹಾಕಬೇಕು. ಗಾರ್ಗೆ ಮಾಡುವಾಗ ನೀವು ಮರಿದೇನೆ ಸೋಡಾ ಪುಡಿ ಹಾಕಿ, ತುಂಬ ಚೆನ್ನಾಗಿ ಬರ್ತವೆ ಗಾರ್ಗೆ. ಸ್ವಲ್ಪ ಚಿಟಿಕೆಯಷ್ಟು ಸೋಡಾ ಹಾಕಿದೆ. ಹಾಕಿ ಇದು ಏನಿಲ್ಲ ಅಂದರೂ ಒಂದು ಎರಡು ತಾಸು ನೆನಿಬೇಕು. ನಾನು ಇದನ್ನು ಬೆಳಗ್ಗೆನೇ ಕಲಸಿಟ್ಟಿದ್ದೆ. ನಾನು ಸಂಜೆ ನಾಲ್ಕು ಗಂಟೆ ಸುಮಾರು ಪೂಜೆ ಮಾಡಿದೆ. ಅಷ್ಟೊತ್ತಿಗೆ ಇದು ನೆಂದಿತ್ತಲ್ಲ, ಅವಾಗ ಕರೆದುಬಿಟ್ಟು ನೈವೇದ್ಯ ಮಾಡಿದೆ. ಸ್ವಲ್ಪ ಏಲಕ್ಕಿ ಪೌಡ್ರನ್ನೂ ಹಾಕಿದೆ. ಘಮ ಘಮ ಪರಿಮಳ ಚೆನ್ನಾಗಿ ಬರುತ್ತೆ ಏಲಕ್ಕಿ ಪೌಡ್ರಿಂದ. ಒಬ್ಬೊಬ್ಬರು ಒಣ ಕೊಬ್ಬರಿ ಹಾಕ್ತಾರೆ, ಮತ್ತು ಕೆಲವೊಬ್ಬರು ಅನ್ನನೂ ಹಾಕ್ತಾರೆ. ನಾನು ಇಷ್ಟೇ ಮಾಡೋದು ಯಾವಾಗಲೂ. ಮತ್ತು ಸ್ವಾಮಿ ಅಭಿಷೇಕ ಮಾಡೋದಕ್ಕೆ ಐದು ತರಹದ ಹಣ್ಣುಗಳನ್ನ ತೊಳ್ಕೊಂಡು ಸಣ್ಣದಾಗಿ ಸುಲ್ಕೊಂಡು ರೆಡಿ ಮಾಡಿಟ್ಕೊಂಡಿದ್ದೆ. ಬಿಲ್ವಪತ್ರೆ, ಒಂದು ಹೂವಿನ ಹಾರ, ಹಸುವಿನ ಹಾಲು, ಹಸುವಿನ ಮೊಸರು ಮತ್ತು ತುಪ್ಪ, ಜೇನುತುಪ್ಪ, ತಣ್ಣೀರು, ಬಿಸಿನೀರು, ಈ ರೀತಿಯಾಗಿ ಶಿವನಿಗೆ ಅಭಿಷೇಕ ಮಾಡೋದಕ್ಕೆ ಎಲ್ಲ ತಯಾರು ಮಾಡಿಕೊಂಡೆ. ಈ ಶಿವನ ಲಿಂಗದ ಮೂರ್ತಿನ ನಮ್ಮಕ್ಕ ಶ್ರೀಶೈಲದಿಂದ ತಂದು ಕೊಟ್ಟಿದ್ದರು ನನಗೆ, ನನ್ನ ದೊಡ್ಡಕ್ಕ. ಈಗ ಒಂದು ಮೂರು ವರ್ಷ ಕೆಳಗೆ ಅವರು ಶ್ರೀಶೈಲಕ್ಕೆ ಹೋಗಿದ್ದರು, ಅಲ್ಲಿ ತೊಗೊಂಬಂದು ಕೊಟ್ಟಿದ್ದರು. ಇದಕ್ಕಿಂತ ಮುಂಚೆ ನನ್ನ ಹತ್ರ ಒಂದು ಸಣ್ಣದಾಗಿ ಬೆಳ್ಳಿದು ಮೂರ್ತಿ ಇತ್ತು, ನಾನು ಅದಕ್ಕೆ ಮಾಡ್ತಿದ್ದೆ. ಇದು ದೊಡ್ಡ ಮೂರ್ತಿ ಬಂದಿರೋದ್ರಿಂದ ಇದಕ್ಕೆ ನಾನು ಈಗ ಮೂರು ವರ್ಷದಿಂದ ಅಭಿಷೇಕ ಮಾಡ್ತಾಯಿದ್ದೀನಿ. ಈ ಅಭಿಷೇಕ ಮಾಡ್ತಾ ನಾನು ಶಿವ ಸಹಸ್ರನಾಮಾವಳಿ ಕೇಳಿದೆ. ಏನೋ ಮನಸ್ಸಿಗೆ ಭಾಳ ಶಾಂತತೆ ಅನ್ನಿಸ್ತು. ಶಿವನ ನೆನೆಸ್ಕೊಳ್ತಾ ಪೂಜೆ ಎಲ್ಲ ಆದಮೇಲೂ ಕೂಡ ನೂರ ಎಂಟು ಸಲ ಓಂ ನಮಃ ಶಿವಾಯ ಪಂಚಾಕ್ಷರಿ ಮಂತ್ರನೂ ಹೇಳಿದೆ. ಏನೋ ಭಗವಂತನ ಮಂತ್ರ ಜಪದಿಂದ ಮನಸ್ಸು ಏನೋ ಒಂಥರ ನಿರಾಳ ಆಗಿತ್ತು. ಶಿವರಾತ್ರಿ ಅಂದರೆ ಏನೋ ನಮಗೆ ಒಂಥರ ವಿಶೇಷ. ಆ ಶಿವನ ಧ್ಯಾನ, ಆತನ ಸ್ಮರಣೆಯಿಂದ ಮನಸ್ಸು ಏನೋ ಒಂಥರ ಶಾಂತವಾಗಿತ್ತು. ಒಂದು ರುದ್ರಾಕ್ಷಿ ಮಾಲೆ ಹಾಕಿ, ಬಿಲ್ವಪತ್ರೆ, ಹೂವಿನ ಹಾರ ಮತ್ತು ಒಂದು ಸೇವಂತಿ, ಖರ್ಜೂರ, ಒಣ ದ್ರಾಕ್ಷಿ, ಬೆಳ್ಳೆಹಣ್ಣು. ಬೆಳ್ಳೆಹಣ್ಣು ಭಾಳ ಒಳ್ಳೆಯದು ಅಂತೆ ಶಿವನಿಗೆ. ಒಳ್ಳೆಯದು ಅನ್ನೋದಕ್ಕಿಂತ ಅದು ನಮ್ಮ ಅತ್ತೆಯವರು ನಮಗೆ ಹೇಳಿದ್ದು, ಶಿವರಾತ್ರಿ ದಿವಸ ಬೆಳ್ಳೆಹಣ್ಣು ಭಗವಂತನಿಗೆ ಅರ್ಪಿಸ್ಬೋದು. ನಂತರ ಅದಕ್ಕೆ ಬೆಲ್ಲ ಹಾಕಿ ರುಬ್ಕೊಂಡು ಆ ಶಿವನ ನೈವೇದ್ಯದ ಬೆಳ್ಳೆಹಣ್ಣನ್ನು ನಾವು ತಿಂತಿದ್ವಿ.
ಉಪವಾಸ ಇರ್ತೀವಿ ಇವತ್ತಿನ ದಿವಸ ಬೆಳಗ್ಗೆಯಿಂದ ಸಂಜೆವರೆಗೂ. ಸಂಜೆ ನಂತರನೇ ನಾವು ಊಟ ಮಾಡೋದು. ಇದಕ್ಕೆ ಗಾರ್ಗಿ ನೈವೇದ್ಯನೇ ಯಾವಾಗಲೂ ನಾವು ಶಿವನಿಗೆ ಮಾಡೋದು. ಈ ರೀತಿಯಾಗಿತ್ತು ನನ್ನ ಪೂಜೆ. ಖರ್ಜೂರ, ಕಲ್ಸಕ್ರೆ, ಗೋಡಂಬಿ ಮತ್ತು ಒಣ ದ್ರಾಕ್ಷಿ ಎಲ್ಲ ಥರದ ಐದು ಥರದ ಹಣ್ಣುಗಳನ್ನ ಇಟ್ಟು ಶಿವನಿಗೆ ಅರ್ಪಿಸಿ ಗಾರ್ಗಿ ಕರಿಯೋದಕ್ಕೆ ನಾನು ರೆಡಿ ಮಾಡಿಕೊಂಡೆ. ಎಣ್ಣೆ ಕಾಯೋಕಿಟ್ಟಿದ್ದೆ. ಈ ಥರ ಒಂದೊಂದೇ ಕೈಯಿಂದ ತೊಗೊಂಬಿಟ್ಟು ರೌಂಡಾಗಿ ಗಾರ್ಗಿನ ಎಣ್ಣೆ ಕಾದ ನಂತರ ಹಾಕ್ತಾ ಬಂದೆ. ನಿಮ್ಮ ಕಡೆನೂ ಗಾರ್ಗಿ ಮಾಡ್ತಾರಾ ಅಥವಾ ಯಾವ ಥರದ ಸಿಹಿ ತಿನಿಸು ನೀವು ಶಿವರಾತ್ರಿಗೆ ಶಿವನಿಗೆ ನೈವೇದ್ಯ ಮಾಡ್ತೀರಿ ಅನ್ನೋದನ್ನು ನನ್ನ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ದಯವಿಟ್ಟು ಎಲ್ಲರೂ ನನ್ನ ಚಾನಲ್ನ ನೋಡಿ ಸಬ್ಸ್ಕ್ರೈಬ್ ಆಗಿ, ಮಿಸ್ಟೇಕ್ಸ್ ಇದ್ದರೂ ತಿಳಿಸಿ, ಚೆನ್ನಾಗಿದ್ರೂ ತಿಳಿಸಿ ಅಂತ ಕೇಳ್ಕೊಳ್ತೀನಿ. ಸ್ವಲ್ಪ ಕಪ್ಪಾದವು ಅನಿಸಿತು ಫಸ್ಟ್ನೇದು, ಎಣ್ಣೆ ಜಾಸ್ತಿ ಕಾದಿರೋದ್ರಿಂದ. ಎರಡನೇ ಸಲ ಮಾಡಿದಾಗ ಚೆನ್ನಾಗಿ ಬಂದವು. ಇವತ್ತು ಗೋಧಿ ಹಿಟ್ಟಿನಿಂದ ಮಾಡಿರುವಂತಹ ಪದಾರ್ಥನ ಶಿವನಿಗೆ ಭಾಳ ಇಷ್ಟ ಅಂತೆ. ನೈವೇದ್ಯ ಕಂಪಲ್ಸರಿ ಎಲ್ಲರೂ ಮಾಡ್ತಾರೆ, ಒಂದೊಂದು ಕಡೆ ಒಂದೊಂದು ಥರ ಮಾಡ್ತಾರೆ. ನಮ್ಮ ಕಡೆ ಗಾರಿಗೆನೇ ನೈವೇದ್ಯ. ಒಬ್ಬೊಬ್ಬರು ಒಂದೊಂದು ಸೈಡೆಲ್ಲ ತಂಬಿಟ್ಟು ಅಂತ ಗೋಧಿ ಮತ್ತು ಕಡಲೆಬೇಳೆ ಅದನ್ನೆಲ್ಲ ಜಿನ್ ಮಾಡಿಸಿ ಅದಕ್ಕೆ ಸ್ವಲ್ಪ ಬೆಲ್ಲ ಬೆರೆಸಿ ಅದನ್ನು ಉಂಡೆ ಆಕಾರದಲ್ಲಿ ಮಾಡಿ ನೈವೇದ್ಯನೂ ಮಾಡ್ತಾರೆ. ಒಬ್ಬೊಬ್ಬರು ಮಾದ್ಲಿ ಮಾಡ್ತಾರೆ. ಹೀಗೆ ಒಂದೊಂದು ಕಡೆ ಒಂದೊಂದು ಪದ್ಧತಿ. ನಮ್ಮ ಅತ್ತೆಯವರು ನಮಗೆ ಯಾವಾಗಲೂ ಇದೇ ಥರ ಹೇಳ್ಕೊಟ್ಟಿರೋದು, ಹಾಗಾಗಿ ನಾವು ಇದನ್ನೇ ಮಾಡ್ತೀವಿ. ಗಾರ್ಗಿ ತುಂಬ ಚೆನ್ನಾಗಾಗಿತ್ತು, ರುಚಿಯಾಗಿತ್ತು. ನಾನು ಕರೆದ ತಕ್ಷಣ ಭಗವಂತನಿಗೆ ನೈವೇದ್ಯ ಮಾಡಿ ಅರ್ಪಿಸಿ ನನ್ನ ಪೂಜೆ ಮುಗಿಸಿ ನೂರ ಎಂಟು ಪಂಚಾಕ್ಷರಿ ಮಂತ್ರನ ಹೇಳಿ ಮನೆ ಮುಂದೆ ಒಂದು ಗಿಡದಲ್ಲಿ ಬಿಳಿ ಹೂವು ಬಿಟ್ಟಿತ್ತು, ಅದನ್ನು ಅರ್ಪಿಸಿ ನನ್ನ ಪೂಜೆ ಮುಗಿಸ್ದೆ. ಧನ್ಯವಾದಗಳು ಎಲ್ರಿಗೂ. Thank you.